ಸ್ನೇಹಿತರೆ ನಮಸ್ಕಾರ, welcome to S S Kadakol channel. ನಾನು ಪ್ರೀತಿ ಅಮರಾಜ್ ಸುಬೇದಾರ್. ಏನಪ್ಪ ವಿಶೇಷ ಅಂತಂದರೆ, ಇದೇ ನಮ್ಮ ಪಕ್ಕದ ಹಳ್ಳಿಯಾಗಿರ್ತಕ್ಕಂಥ ಖೈನೂರು ಗ್ರಾಮ, ಸಿಂದಗಿ ತಾಲೂಕು, ವಿಜಯಪುರ ಜಿಲ್ಲೆ. ಈ ಒಂದು ಖೈನೂರು ಗ್ರಾಮದ ಬಿರಾದಾರ್ ಪರಿವಾರದಿಂದ, ಅಂದರೆ ಅವರು ಕೂಡ ಒಬ್ಬ ಅರಣ್ಯ ರಕ್ಷಕರು. ಹಾಗಾಗಿ ತಮ್ಮ ಮದುವೆ ಸಮಾರಂಭಕ್ಕೆ ಕಾರ್ಗಿಲ್ ಯುದ್ಧದಲ್ಲಿ ಹೋರಾಡಿದ ವೀರ ಯೋಧರನ್ನು ಕರೆಸಿ ಅವರಿಗೆ ಸನ್ಮಾನವನ್ನು ಮಾಡಲಿತ್ತು ನೋಡ್ಬೋದು. ಏನಪ್ಪ ವಿಶೇಷತೆ ಅಂತಂದರೆ, ಈ ರೀತಿಯ ಸಭೆ ಸನ್ಮಾನಗಳಲ್ಲಿ ನಮ್ಮ ವೀರ ಯೋಧರನಾಗಿರ್ಬೋದು, ವಿಶೇಷ ಸಾಧಕರನ್ನಾಗಿರ್ಬೋದು, ದೇಶದ ಬೆನ್ನೆಲುಬಾಗಿರ್ತಕ್ಕಂಥ ನಮ್ಮ ರೈತರನ್ನಾಗಿರ್ಬೋದು, ಹೀಗೆ ಅವರನ್ನು ಕರೆಸಿ ಗೌರವ ಸಮರ್ಪಣೆ ಮಾಡೋದರಿಂದ ನಮ್ಮ ಮುಂಬರುವ ಪೀಳಿಗೆಗೂ ಸಹಿತ ಅವರ ಒಂದು ವ್ಯಕ್ತಿತ್ವ ಎಂಥದ್ದು, ನಮ್ಮ ದೇಶವನ್ನು ಕಾಯುವಂಥ ವೀರಯೋಧರ ವ್ಯಕ್ತಿತ್ವ ಎಂಥದ್ದು, ಹಾಗೆಯೇ ರೈತನ ಮಹತ್ವ ಏನು ಅಂತ ಅನ್ನೋದನ್ನು ನಮ್ಮ ಮುಂಬರುವ ಪೀಳಿಗೆಗೆ ತೋರಿಸಿಕೊಡೋದ್ರಲ್ಲಿ ತುಂಬ ಮಹತ್ವದ ಪಾತ್ರವನ್ನು ವಹಿಸ್ತವೆ. ಈ ರೀತಿಯ ಸಾಧಕರನ್ನು ಕರೆಸಿ ಅವರನ್ನು ಗುರುತಿಸಿ ಸನ್ಮಾನಿಸುವ ಕಾರ್ಯ ಹೀಗೆ ಸಾಗಲಿ ಅಂತ ಹೇಳ್ತಾ, ಯಾರನ್ನೋ ಕರೆದು ಸನ್ಮಾನ ಮಾಡೋದಕ್ಕಿಂತನೂ ಈ ರೀತಿಯ ವಿಶೇಷವಾದಂಥ ನಮ್ಮ ದೇಶಕ್ಕೆ ಸೇವೆಯನ್ನು ಸಲ್ಲಿಸಿ, ತಮ್ಮ ತಮ್ಗೆ ಗೊತ್ತಿದೆ ಕಾರ್ಗಿಲ್ ಯುದ್ಧ ಯಾವ ಥರ ಜರುಗ್ತು ಅನ್ನೋದನ್ನು. ನಮ್ಮ ದೇಶಕ್ಕಾಗಿ ಸಾವಿರಾರು ಯೋಧರು ಕೂಡ ತಮ್ಮ ಪ್ರಾಣವನ್ನು ತ್ಯಾಗವನ್ನು ಮಾಡಿದರು. ಹೀಗೆ ಅವರ ಒಂದು ತ್ಯಾಗದ ಪ್ರತೀಕವಾಗಿ ರೈತರನ್ನು ಕರೆಸಿ, ಇವರ ಯೋಧರನ್ನು ಕರೆಸಿ ಸನ್ಮಾನ ಮಾಡೋದ್ರಿಂದ ಮುಂಬರುವ ಪೀಳಿಗೆಗೂ ಸಹಿತ ಇದರ ಮಹತ್ವ ಗೊತ್ತಾಗ್ತದೆ. ನನ್ನ ಕಡೆಯಿಂದ ಕೂಡ ಇವರನ್ನೆಲ್ಲರನ್ನ ವಿಶ್ ಮಾಡ್ತಾ, ಅದೇ ರೀತಿ ನಮ್ಮ A C S Kadakol channel ಪರವಾಗಿ ಸಹಿತ ಆ ಎಲ್ಲ ವೀರ ಯೋಧರಿಗೆ ಒಂದು ಗೌರವವಾದಂಥ ಹ್ಯಾಟ್ಸಪ್ಪನ್ನು ತಿಳಿಸ್ತಾ, ಇದೇ ರೀತಿ ನೀವು ಕೂಡ ವಿಶೇಷ ಸಂದರ್ಭಗಳಲ್ಲಿ ರೈತರನ್ನಾಗಿರ್ಬೋದು, ವಿಶೇಷ ಸಾಧಕರನ್ನಾಗಿರ್ಬೋದು, ನಮ್ಮ ದೇಶವನ್ನು ಕಾಯುವಂಥ ಸೈನಿಕರನ್ನು ಗುರುತಿಸಿ ಅವರಿಗೆ ಗೌರವ ಸೂಚಿಸೋದು ನಮ್ಮೆಲ್ಲರ ಆದ್ಯ ಕರ್ತವ್ಯನ ತಿಳಿಸ್ತಾ, ಮತ್ತೆ ಇದೇ ರೀತಿ ವಿಶೇಷ ಎಪಿಸೋಡ್ಗಳನ್ನ ತೊಗೊಂಡು ಮುಂದೆ ಬರ್ತಾ ಇರ್ತೀನಿ. Until then, thank you so much, take care, love you all.